ಈಗಾಗಲೇ ಮಹಾರಾಷ್ಟ್ರ ಮುಖ್ಯಮಂತ್ರಿ Eknath Shinde ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಪತನವಾಗತ್ತೆ ಅನ್ನುವಂಥ ಮಾತನ್ನ ಮೊನ್ನೆ ತಾನೇ ಆಡಿದ್ರು. ಈಗ ಅದಕ್ಕೆ ಪ್ರತಿಯಾಗಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಕೂಡ ಕೌಂಟರ್ ಕೊಟ್ಟಿದ್ದಾರೆ. ಈ ಒಂದು ಮುಖ್ಯಮಂತ್ರಿಗಳ ನಡುವಿನ ಫೈಟ್ ಏನಿದೆ ಈಗ ಹೊಸ ಸ್ವರೂಪವನ್ನು ಪಡೆದುಕೊಂಡಿದೆ.
कर्नाटकमध्ये पण आपल्यासारखंच काहीतरी चालू आहे. लोकसभेच्या नंतर तिकडे होईल.
ಸರ್ಕಾರ ಪತನ ಪತನ ಇದೇ ವಿಚಾರ ಪದೇ ಪದೇ ಪ್ರಸ್ತಾಪ ಆಗ್ತಾನೇ ಇದೆ. ಮೊನ್ನೆ ಮೊನ್ನೆಯಷ್ಟೇ ಕುಮಾರಸ್ವಾಮಿ ಸೇರಿದಂತೆ ಬಿಜೆಪಿ ನಾಯಕರು ಸರ್ಕಾರ ಪತನದ ಭವಿಷ್ಯ ನುಡಿದಿದ್ರು. ಇದೀಗ ಮಹಾರಾಷ್ಟ್ರದ ಸಿಎಂ Eknath Shinde ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನದ ಬಗ್ಗೆ ಮಾತನಾಡಿರುವುದು ಸಂಚಲನವನ್ನೇ ಸೃಷ್ಟಿಸಿದೆ. ಇದೇ ವಿಚಾರವಾಗಿ ರಾಜ್ಯದಲ್ಲಿ ದೋಸ್ತಿ ಕಾಂಗ್ರೆಸ್ ನಾಯಕರ ಮಧ್ಯೆ ವಾಕ್ಸಮರಕ್ಕೂ ಕಾರಣವಾಗಿದೆ. Maharashtra CM Eknath Shinde ಮಾತಿಗೆ ಸಿಎಂ ಡಿಸಿಎಂ ತಿರುಗೇಟು ಕೊಟ್ಟಿದ್ದಾರೆ. ಮೊದಲು ಮಹಾರಾಷ್ಟ್ರ ಸರ್ಕಾರವನ್ನ ಉಳಿಸಿಕೊಳ್ಳಲಿ ಅಂತ CM Siddaramaiah ಕೌಂಟರ್ ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲ, DCM DK Shivakumar ಅಂತೂ ಮಹಾರಾಷ್ಟ್ರ ಸರ್ಕಾರವೇ ಬದಲಾವಣೆ ಆಗತ್ತೆ ಅಂತ ಬಾಂಬ್ ಸಿಡಿಸಿದ್ದಾರೆ.
ಏನು ಒಂದು ವರ್ಷದಿಂದ ಹೇಳ್ತಲೇ ಇದ್ದಾರೆ. ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗದೆ ಅವ್ರಿಗೆ. ಯಾರಿಗೆ ಶಿಂದೆ ಇದೆಯಲ್ಲ ಸರ್ಕಾರ ಉಳಿಸ್ಕೊಂಡು.
ಏನು Maharashtra CM ಮಾತಾಡಿದ್ದಾರೆ, ಬಹುಶಃ ಅವ್ರ ಸರ್ಕಾರನೇ ಹೆಚ್ಚು ಕಮ್ಮಿ ಆಗ್ತದೆ ಅಂತ ನನಗೆ ವಿಶ್ವಾಸ ಇದೆ. ಅವರೆಲ್ಲ ವಾಪಸ್ಸು ರಿವರ್ಸ್ ಆಗ್ಬೋದು.
ಇಷ್ಟೇ ಅಲ್ಲ, ಕಾಂಗ್ರೆಸ್ನ ಸಚಿವರು ಮತ್ತು ನಾಯಕರು ಮಾತನಾಡಿ ಸರ್ಕಾರ ಬೀಳಲ್ಲ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಮಹಾರಾಷ್ಟ್ರನೇ ಬೇರೆ, ಕರ್ನಾಟಕದ ಪರಿಸ್ಥಿತಿನೇ ಬೇರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ.
Eknath Shinde ಅವ್ರಿಗೆ ಹೇಳಿ ಒಂದು ಐದು ಸ್ಯಾಂಪಲ್ ಐದು ಮಾಡಿ ತೋರಿಸಿ ಅಂತ ಹೇಳಿ ಅವ್ರಿಗೆ. ಉಲ್ಟಾ Eknath Shinde ಅವ್ರ ಪಕ್ಷದಿಂದ, ಬಿ ಜೆ ಪಿಯಿಂದ ಮತ್ತು ಜನತಾದಳದಿಂದ ಸುಮಾರು ಹದಿನೈದು ಇಪ್ಪತ್ತು ಜನ ಬರ್ತಾ ಇದ್ದಾರೆ ನಮ್ಮ ಪಕ್ಷಕ್ಕೆ. ಜಾಸ್ತಿನೇ ಆಗ್ತದೇನೋ. ಆ ಕಡೆಯಿಂದ ಜನತಾದಳದಿಂದ ಬಿ ಜೆ ಪಿಯಿಂದ ನಮ್ಮ ಕಡೆ ಬರ್ತಾ ಇದ್ದಾರೆ. ನಮ್ಮ ಪಕ್ಷದರ ಸರ್ಕಾರ ಕೆಡಲಿಕ್ಕೆ ಮಹಾರಾಷ್ಟ್ರ ಅಲ್ಲ, ಇದು ಕರ್ನಾಟಕ. ಈ ಪಾರ್ಲಿಮೆಂಟ್ ಚುನಾವಣೆ ಮುಗಿದ ಮೇಲೆ ಇವತ್ತು ದಿವಸ Eknath Shinde ಸರ್ಕಾರ ಬೀಳ್ತದೆ, ಹಂಡ್ರೆಡ್ ಪರ್ಸೆಂಟ್ ಬೀಳ್ತದೆ.
ಮಹಾರಾಷ್ಟ್ರದ್ದು ಸಹ ಬೇರೆ, ಕರ್ನಾಟಕ ಹೋಲಿಕೆ ಮಾಡಲಿಕ್ಕಾಗೋಲ್ಲ. ಅಲ್ಲಿ ಶಾರ್ಟ್ ಇತ್ತು, ಅವ್ರಿಗೆ ಜಿಗಿಬೇಕಾದ್ದು ಒಂದು ಆರು ಮೀಟ್ರ್ ಇದ್ದರೆ ಎಂಟು ಮೀಟ್ರ್ ಜಿಗಿದ್ರು ಅವರು. ಅಲ್ಲಿ ಅವಕಾಶ ಇತ್ತು ಅದು. ಇಲ್ಲಿ ಇಲ್ಲಿ ಆ ಥರ ಅವಕಾಶ ಇಲ್ಲಲ್ಲ.
ಇತ್ತ ಶಿಂದೆ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿರುವ ಬಿಜೆಪಿ ನಾಯಕರು ನಾವು ಹೊಣೆಗಾರರಲ್ಲ ಎನ್ನುತ್ತಲೇ ಸರ್ಕಾರ ಪತನವಾದ್ರೂ ಆಗಬಹುದು ಎಂಬ ಧಾಟಿಯಲ್ಲಿ ಉತ್ತರಿಸಿದ್ದಾರೆ.
ಅವ್ರ ಜಗಳಗಳು, ನಾನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ, ನಾನು ಸ್ಪರ್ಧಿ ಅಂತ ಅವರವರೇ ಹೇಳ್ಕೊತಾರೆ. ನಾವೇನು ಹೇಳ್ತಾ ಇದ್ದೀವ? ನಾವೇನೂ ಮಾಡಬೇಕಾಗಿಲ್ಲ, ಅವರಲ್ಲಿ ಇರುವಂಥ ಜಗಳದಿಂದ ಬೀಳುತ್ತೆ ಅನ್ನುವಂಥದ್ದು ಎಲ್ಲರ ಕೇಳ್ತಿರುವಂಥ ಮಾತು.
ಒಟ್ಟಾರೆಯಾಗಿ ಇತ್ತೀಚೆಗೆ ಸರ್ಕಾರ ಪತನದ ಮಾತು ಸಹಜವಾಗ್ತಾ ಇದೆ. ಆದರೆ ಮಹಾರಾಷ್ಟ್ರದಲ್ಲಿ ಮಹಾಘಟ್ಬಂಧನ್ ಸರ್ಕಾರ ಉರುಳಿಸಿ ಸಿಎಂ ಆಗಿರುವ ಶಿಂಧೆ ಮಾತು ಭವಿಷ್ಯದಲ್ಲಿ ನಿಜವಾಗಲ್ಲ ಅಂತಲೂ ಹೇಳಲಾಗಲ್ಲ. Bureau report, T V nine.